ನಮಸ್ಕಾರ, Ritam Kannadaದಲ್ಲಿ ಇದು ವಾರದ ವಿಚಾರ. ಮುಂಜಾವಿನ ಗಾಳಿಯ ಸೌಮ್ಯವಾದ ಶಾಂತತೆ, ಸೂರ್ಯನ ಬೆಳಕಿನ ಆ ಮೃದು ಕಿರಣಗಳು, ಹಕ್ಕಿಗಳ ಚಿಲಿಪಿಲಿ ನಿನಾದ ಮತ್ತು ಇವೆಲ್ಲ ನಮಗೆ ನೀಡುವಂತಹ ದಿನದ ತಾಜಾ ಆರಂಭ. ನಮ್ಮಲ್ಲಿ ಎಷ್ಟು ಜನ ಇದನ್ನ ಅನುಭವಿಸಿದ್ದೇವೆ? ಮುಂದೆ ಇಂಥದನ್ನ ಅನುಭವಿಸುವವರು ಎಷ್ಟು ಜನ ಇರಬಹುದು? ರಾತ್ರಿ ಬೇಗನೆ ಊಟ ಮಾಡಿ ಯಾವುದಾದ್ರೂ ಪುಸ್ತಕವನ್ನ ಓದ್ತಾ ಹಾಗೆಯೇ ನಿದ್ರೆಗೆ ಜಾರ್ತಾ ಇದ್ದಂತಹ ಆ ದಿನಗಳನ್ನ ನೆನಪಿಸ್ಕೊಳ್ಳಿ. ಹೀಗೆ ರಾತ್ರಿ ಬೇಗನೆ ಮಲಗುವವರು ಎಷ್ಟು ಜನ ಇರಬಹುದು ಈಗ? ಅಥವಾ ಮುಂದೊಂದು ದಿನ ಅಂತಹ ಎಷ್ಟು ಜನ ಇದ್ದಾರು? ಇವತ್ತು ನಿದ್ದೆ ಅನ್ನೋದು ಅನೇಕರಿಗೆ ಕೊನೆಯ ಆದ್ಯತೆಯಾಗಿದೆ. ತಡರಾತ್ರಿಯ ಬಳಿಕ ಅನಿಯಮಿತ ಮೊಬೈಲ್ ಸ್ಕ್ರೋಲಿಂಗ್ ಮಾಡಿದ ಬಳಿಕವಷ್ಟೇ ನಿದ್ದೆಗೆ ಜಾರುವವರು ಹಲವರು. ಇತ್ತೀಚಿನ ಸಮೀಕ್ಷೆಯ ಪ್ರಕಾರ ಸುಮಾರು ಅರವತ್ತು ಶೇಕಡ ಭಾರತೀಯರು ರಾತ್ರಿ ತಡವಾಗಿ ಮಲಗೋ ಕಾರಣ ಬೇಗನೆ ಏಳಲು ಕಷ್ಟಪಡ್ತಾ ಇದ್ದೇವೆ ಅಂತ ಒಪ್ಕೊಂಡಿದ್ದಾರೆ. ಟಿವಿ, ಸಾಮಾಜಿಕ ಮಾಧ್ಯಮ ಅಥವಾ ಆಫೀಸ್ ಕೆಲಸದ ಶಿಫ್ಟ್ಗಳಿಂದಾಗಿ ನಮ್ಮ ರಾತ್ರಿಗಳು ದೀರ್ಘವಾಗ್ತಾ ಇವೆ ಹಾಗೂ ಬೆಳಗಾಗುವುದು ನಿಧಾನವಾಗ್ತಾ ಇದೆ. ಇಲ್ಲಿ ನಿಮಗೆ ಆಶ್ಚರ್ಯವನ್ನು ಉಂಟು ಮಾಡುವಂತಹ ಸತ್ಯ ಒಂದಿದೆ. ಅದೇನೆಂದ್ರೆ, ಅಮೆರಿಕನ್ ಅಕಾಡೆಮಿ ಆಫ್ ಸ್ಲೀಪ್ ಮೆಡಿಸಿನ್ನ ಸಂಶೋಧನೆಯು ಬೇಗ ಏಳುವ ಜನರು ದಿನವಿಡೀ ಹೆಚ್ಚು ಪ್ರೊಡಕ್ಟಿವ್ ಆಗಿ, ಆರೋಗ್ಯಕರವಾಗಿ ಮತ್ತು ಮಾನಸಿಕವಾಗಿ ತೀಕ್ಷ್ಣವಾಗಿರ್ತಾರೆ ಅಂತ ಹೇಳುತ್ತೆ. ಬೇಗನೆ ಏಳುವವರು ಒತ್ತಡವನ್ನು ನಿರ್ವಹಿಸುವಲ್ಲಿ ಹೆಚ್ಚು ಶಕ್ತರಾಗಿರ್ತಾರೆ ಮತ್ತು ಅವರು ಖಿನ್ನತೆಯನ್ನು ಅನುಭವಿಸುವ ಸಾಧ್ಯತೆ ಹತ್ತರಿಂದ ಹದಿನೈದು ಶೇಕಡ ಕಡಿಮೆ ಅಂತಲೂ ಅಧ್ಯಯನಗಳು ಬಹಿರಂಗಪಡಿಸ್ತವೆ. ಆದರೂ ಭಾರತದ ಪ್ರಮುಖ ನಗರಗಳಲ್ಲಿ ಬೇಗ ಏಳುವುದು ಹೆಚ್ಚು ಅಪರೂಪವಾಗ್ತಾ ಇದೆ. ಇಂಡಿಯಾ ಸ್ಲೀಪ್ ಸರ್ವೆ ಎರಡು ಸಾವಿರದ ಇಪ್ಪತ್ತೆರಡರ ವರದಿಯ ಪ್ರಕಾರ ಇವತ್ತು ಸರಾಸರಿ ಭಾರತೀಯರು ಕೆಲವು ದಶಕಗಳ ಹಿಂದೆ ಜನರು ಮಾಡ್ತಾ ಇದ್ದ ನಿದ್ದೆಗಿಂತ ಎರಡು ಗಂಟೆಗಳಷ್ಟು ಕಡಿಮೆ ನಿದ್ದೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಲಾಗಿದೆ. ಅದೊಂದು ಕಾಲ ಇತ್ತು, ಆಕಾಶವಾಣಿಯ ಸಿಗ್ನೇಚರ್ ಟ್ಯೂನ್ನೊಂದಿಗೆ ಹಲವರ ಬೆಳಗು ಆರಂಭವಾಗ್ತಾ ಇತ್ತು. ಇವತ್ತು ಆ ಸಾಂಪ್ರದಾಯಿಕ ರೇಡಿಯೋಗಳು ಎಲ್ಲೋ ಮೂಲೆ ಸೇರ್ತಾ ಇವೆ. ಬೆಳಗಿನ ಟೀ ಅಥವಾ ಕಾಫಿಯೊಂದಿಗೆ ದಿನಪತ್ರಿಕೆ ಹಿಡಿದು ನಿಧಾನವಾಗಿ ಸುದ್ದಿಗಳನ್ನು ಓದುವವರು ಕೂಡ ಈಗ ಅಪರೂಪವಾಗ್ತಾ ಇದ್ದಾರೆ. ಹಲವು ಮನೆಗಳಲ್ಲಿ ದಿನಪತ್ರಿಕೆಗಳ ಜಾಗಕ್ಕೆ ಮೊಬೈಲ್ ಬಂದ್ಬಿಟ್ಟಿದೆ. ಹೌದು, ಇನ್ನು ಊಟದ ಬಗ್ಗೆ ಹೇಳೋದಾದ್ರೆ ಕುಟುಂಬದವರೆಲ್ಲ ಒಟ್ಟಿಗೆ ಕೂತು ತಿನ್ನುವ ಸಂತೋಷ ಈಗ ಎಷ್ಟು ಮನೆಗಳಲ್ಲಿ ಇದೆ? ಕಥೆಗಳನ್ನು ಹಂಚಿಕೊಳ್ಳಲು, ನಗಲು ಮತ್ತು ಪರಸ್ಪರ ಅನುಭವಗಳನ್ನು ಹಂಚಿಕೊಳ್ಳಲು ಇದ್ದಂತಹ ಸಮಯ ಅದು. ಇವತ್ತು ಅನೇಕ ಕುಟುಂಬಗಳಲ್ಲಿ ಒಬ್ಬೊಬ್ರು ಒಂದೊಂದು ಹೊತ್ತಿಗೆ ಬೇಕಾದಷ್ಟನ್ನ ತಟ್ಟೆಗೆ ಹಾಕೊಂಡು ತಮ್ಮಷ್ಟಕ್ಕೆ ತಿಂದೇಳುವ ದೃಶ್ಯವನ್ನ ನಾವು ಕಾಣ್ತಿದ್ದೇವೆ. ಪ್ರತಿಯೊಬ್ಬರೂ ತಮ್ಮದೇ ಆದ ಜಗತ್ತಿನಲ್ಲಿ ಕಳೆದು ಹೋಗಿದ್ದಾರೆ.
ಒಗ್ಗಟ್ಟಿನ ಪ್ರತೀಕವಾಗಿದ್ದ ಊಟದ ಜಾಗ ಖಾಲಿ ಖಾಲಿ ಆಗ್ತಾ ಇದೆ. ನೀಲ್ಸನ್ ಇಂಡಿಯಾದ ಅಧ್ಯಯನದ ಪ್ರಕಾರ ಸುಮಾರು ಎಪ್ಪತ್ತು ಶೇಕಡ ಭಾರತೀಯ ಕುಟುಂಬಗಳು ಇನ್ನು ಮುಂದೆ ನಿಯಮಿತವಾಗಿ ಒಟ್ಟಿಗೆ ಕೂತು ಊಟ ಮಾಡೋದಿಲ್ವಂತೆ. ಬಿಡುವಿಲ್ಲದ ಕೆಲಸದ ವೇಳಾಪಟ್ಟಿಗಳು, ವಿಭಿನ್ನ ಶಾಲಾ ಸಮಯಗಳು ಮತ್ತು ಆಧುನಿಕ ಜೀವನದ ಡಿಜಿಟಲ್ ಆಕರ್ಷಣೆಗಳು ಕುಟುಂಬದ ಊಟವನ್ನ ಹಿನ್ನೆಲೆಗೆ ತಳ್ಳಿವೆ. ವಾಸ್ತವವಾಗಿ ಒಟ್ಟಿಗೆ ತಿನ್ನುವ ಕುಟುಂಬಗಳು ದೈಹಿಕವಾಗಿ ಮತ್ತು ಭಾವನಾತ್ಮಕವಾಗಿ ಆರೋಗ್ಯಕರವಾಗಿರ್ತವೆ. Journal of Nutrition Education and Behaviour ಪ್ರಕಟಿಸಿದ ಅಧ್ಯಯನವು ತಮ್ಮ ಕುಟುಂಬದೊಂದಿಗೆ ಒಟ್ಟಿಗೆ ಕುಳಿತು ಊಟ ಮಾಡುವ ಮಕ್ಕಳು ಅನಾರೋಗ್ಯಕರ ಆಹಾರ ಪದ್ಧತಿಯಲ್ಲಿ ತೊಡಗಿಸಿಕೊಳ್ಳುವ ಸಾಧ್ಯತೆ ಮೂವತ್ತೈದು ಶೇಕಡ ಕಡಿಮೆ ಅಂತ ಕಂಡುಹಿಡಿದಿದೆ. ಅಷ್ಟೇ ಅಲ್ಲ, ಒಟ್ಟಿಗೆ ಊಟ ಮಾಡೋದು ಕುಟುಂಬದ ಬಂಧಗಳನ್ನು ಗಟ್ಟಿಗೊಳಿಸುತ್ತೆ ಮತ್ತು ಉತ್ತಮ ಸಂವಹನವನ್ನು ಕೂಡ ಉತ್ತೇಜಿಸುತ್ತೆ. ಕುಟುಂಬದವರೆಲ್ಲ ಒಟ್ಟಿಗೆ ಕುಳಿತು ಊಟ ಮಾಡೋದು ಮಾತ್ರ ಕಾಣೆಯಾಗ್ತಿರೋದಲ್ಲ, ಒಟ್ಟಿಗೆ ಉಪಹಾರಕ್ಕಾಗಿ ಕುಳಿತುಕೊಳ್ಳೋದು ಅಥವಾ ಸ್ನೇಹಿತರು ಅಥವಾ ನೆರೆಹೊರೆಯವರೊಂದಿಗೆ ಹರಟುತ್ತಾ ಸಂಜೆಯ ತಿಂಡಿಯನ್ನ ಆನಂದಿಸುವುದು ಕೂಡ ಕಣ್ಮರೆಯಾಗ್ತಾ ಇದೆ. ಪರಸ್ಪರ ಸಂಪರ್ಕದ ಈ ಸಣ್ಣ ಸಣ್ಣ ಕ್ಷಣಗಳು ಮರೆಯಾಗ್ತಿವೆ. ಇದೆಲ್ಲ ತರಾತುರಿಯಲ್ಲಿ ಏಕಾಂಗಿಯಾಗಿ ಅಥವಾ ಮೊಬೈಲ್, ಟಿವಿ ಸ್ಕ್ರೀನ್ ಮುಂದೆ ತಿನ್ನುವುದರತ್ತ ಬದಲಾಗ್ತಾ ಇದೆ. ಸಂಜೆಯ ಸಮಯ ಹೊರಾಂಗಣದಲ್ಲಿ ಸಮಯ ಕಳೆಯುವ ಆ ಸಂತಸವೂ ಕೂಡ ಮರೆಯಾಗ್ತಿದೆ. ಒಂದು ಕಾಲದಲ್ಲಿ ಮಕ್ಕಳು ಬೀದಿಗಳಲ್ಲಿ ಅಕ್ಕಪಕ್ಕದವರೊಡನೆ ಆಟವಾಡ್ತಾ ಇದ್ರು ಮತ್ತು ವಯಸ್ಕರು ಪ್ರಕೃತಿಯ ಸೌಂದರ್ಯವನ್ನು ಆನಂದಿಸ್ತಾ ಸಂಜೆಯ ವಾಕ್ ಮಾಡ್ತಾ ಇದ್ರು. ಆದರೆ ಈಗ ನಾವು ನಮ್ಮ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳಿಂದ ಸುತ್ತುವರೆದಿರುವ ಮನೆಯೊಳಗೆ ಹೊರಗಿನ ಪ್ರಪಂಚಕ್ಕೆ ಅದೃಶ್ಯರಾಗಿ ಅಸ್ಪೃಶ್ಯವಾಗಿ ಉಳಿತಾ ಇದ್ದೇವೇನೋ ಅಂತ ಅನಿಸ್ತಾ ಇದೆ. ಕೇವಲ ದಿನಚರಿ ಮಾತ್ರ ಅಲ್ಲ, ಸಾವಧಾನತೆಯ ಜೀವನವೂ ಇವತ್ತು ಮರೆಯಾಗ್ತಾ ಇದೆ. ಬಹುಕಾರ್ಯ ಅಥವಾ ಮಲ್ಟಿ ಟಾಸ್ಕಿಂಗ್ಗಳ ಈ ಯುಗದಲ್ಲಿ ನಾವು ಸಾಮಾನ್ಯವಾಗಿ ನಮ್ಮ ಆಹಾರವನ್ನ ನಿಜವಾಗಿ ಆಸ್ವಾದಿಸದೆ ಸುಮ್ಮನೆ ತಿಂತೇವಷ್ಟೇ. ಇನ್ನೊಬ್ಬರು ಮಾತಾಡ್ತಿರೋದನ್ನ ನಿಜವಾಗಿ ಕೇಳದೆ ಕೇಳಿದ ಹಾಗೆ ಮಾಡ್ತೇವೆ ಮತ್ತು ಇದ್ದು ಇರದಂತೆ ಬದುಕ್ತಾ ಇದ್ದೇವೆ. ನಮ್ಮ ಮನಸ್ಸು ಯಾವಾಗಲೂ ಯಾವುದೋ ಧಾವಂತದಲ್ಲಿರುತ್ತೆ. ಹೀಗೆ ಕಾಣೆಯಾಗ್ತಾ ಇರುವ ಇನ್ನೂ ಕೆಲವು ಸಂಗತಿಗಳನ್ನು ಪಟ್ಟಿ ಮಾಡೋದಾದ್ರೆ, ಕೂಡು ಕುಟುಂಬಗಳು, ಮನೆಯಲ್ಲಿ ಕಥೆ ಹೇಳುವ ಅಜ್ಜ ಅಜ್ಜಿಯರು, ದಿನಚರಿ ಬರೆಯುವುದು, ಮನೆಯಲ್ಲೇ ಅಡಿಗೆ ಮಾಡಿ ಊಟ ಮಾಡೋದು, ಮಕ್ಕಳೊಂದಿಗೆ ಆಟ ಆಡುವ ಅಪ್ಪ ಅಮ್ಮಂದಿರು, ಮನೆಯವರೆಲ್ಲ ಒಟ್ಟಾಗಿ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಮಾಡೋದು, ಹೀಗೆ ಹತ್ತು ಹಲವು ಇವೆ. ಆದರೆ ಇನ್ನೂ ಕಾಲ ಮಿಂಚಿಲ್ಲ. ಈ ಸರಳ ಸಂತೋಷಗಳನ್ನು ನಮ್ಮ ಜೀವನದಲ್ಲಿ ಮರಳಿ ತರಲು ಅವಕಾಶ ಖಂಡಿತ ಇದ್ದೇ ಇದೆ. ನಾವು ಮಾಡಿಕೊಳ್ಳುವ ಬದಲಾವಣೆಗಳು ಸಣ್ಣ ಸಣ್ಣದಿರಬಹುದು, ಆದರೆ ನಮ್ಮ ಸಂತೋಷ ಮತ್ತು ಯೋಗಕ್ಷೇಮದ ಮೇಲೆ ಅವುಗಳ ಪ್ರಭಾವ ಮಾತ್ರ ಅಪಾರವಾದದ್ದಾಗಿದೆ. ಧಾವಂತದ ಜೀವನವನ್ನ ಸ್ವಲ್ಪ ನಿಧಾನಗೊಳಿಸೋಣ, ಕಳೆದು ಹೋದ ಆ ಕ್ಷಣಗಳನ್ನ ಮರುಶೋಧಿಸೋಣ ಮತ್ತು ನಮ್ಮ ದೈನಂದಿನ ಜೀವನದಲ್ಲಿ ಸ್ವಲ್ಪ ಹೆಚ್ಚು ಶಾಂತಿ, ಸಂಪರ್ಕ ಮತ್ತು ಸಂತೋಷವನ್ನ ತರೋಣ. ಇದಿಷ್ಟು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.